ಜಿಮ್ಗೋಗೋ ಮಹಾನುಭಾವರ ಸ್ಟೇಟಸ್ ತೋರಿಸ್ಕೊಳ್ಳೋಕ್ಕೆ, ಸ್ಟೇಟಸ್ ಹಾಕೋದಕ್ಕೆ ಜಿಮ್ಗೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮ ಪಾಪ ಕಷ್ಟಪಟ್ಟು ಹಾಲು, ಹಣ್ಣು, ಮೊಸರು, ಡ್ರೈ ಫ್ರೂಟ್ಸ್ ಇವೆಲ್ಲ ಪಾಪ ಕಷ್ಟಪಟ್ಟು ಮಕ್ಕಳು ಗುಂಡು ಗುಂಡು ಕಾಣಲಿ, ಆರೋಗ್ಯವಾಗಿರಲಿ, ಸ್ನಾಯುಗಳು ಮೈ ಬಲ ಬರಲಿ ಅಂದ್ಬಿಟ್ಟು ಕಷ್ಟಪಟ್ಟು ಅವ್ರು ದುಡ್ದಿದ್ದೆಲ್ಲ ಅವ್ರು ತಿಂತಾರೋ ಬಿಡ್ತಾರೋ ಚೆನ್ನಾಗಿ ಮಕ್ಕಳಿಗೆ ಕೊಳಗದ್ಗಟ್ಲೆ ಹಾಲು ಕೊಡ್ತಾರೆ, ಹಣ್ಣು ಕೊಡ್ತಾರೆ, ದಿನಾ ಮೊಟ್ಟೆ ತಿನ್ನಿಸ್ತಾ ಇರ್ತಾರೆ. ಮಕ್ಕಳು ಡ್ರೈ ಫ್ರೂಟ್ಸೇ ತಿನ್ನಬೇಕು, ಹಾರ್ಲಿಕ್ಸೇ ಕುಡಿಬೇಕು ಅಂತ ಕಷ್ಟಪಟ್ಟು ಅವ್ರು ದುಡ್ದಿದ್ನೆಲ್ಲ ನಿಮಗೆ ದಾರಿ ಎರಿತಾ ಇರ್ತಾರೆ. ಫ್ರೆಂಡ್ಗಳು ಮಾತು ಕೇಳ್ಕೊಂಡು ಇಲ್ಲ ಲವರ್ಗಳು ಮಾತು ಕೇಳ್ಕೊಂಡು ನಾನು ಜಿಮ್ಗೆ ಹೋಗ್ಬೇಕು, ನಾನು ಜಿಮ್ಗೆ ಹೋಗ್ಬೇಕು ಅಂತ ತೋರಿಸ್ಕೊತಾ ಇದ್ದೀನಿ ಅಂದ್ಬಿಟ್ಟು ಒಂದು ಇಡ್ಲಿ ಕೊಡಮ್ಮ, ಒಂದು ದೋಸೆ ಕೊಡಮ್ಮ, ಒಂದು ಚಪಾತಿ ಕೊಡಮ್ಮ, ಇಷ್ಟೇ ಅನ್ನ ಕೊಡಮ್ಮ, ನಾನು ತಿನ್ನಲ್ಲ ಕಣಮ್ಮ ಅಂದಾಗ ಪಾಪ ಆ ತಾಯಿ ನಿಮ್ಮನ್ನ ಕಷ್ಟಪಟ್ಟು ಸಾಕಿರ್ತಾಳಲ್ಲ, ಅವಳ ಮನಸ್ಸೇನಾಗಬೇಕು, ಅಪ್ಪ ಅಮ್ಮ ಏನು ತಿಳ್ಕೊಬೇಕು. ಜಿಮ್ ಮಾಡಿ ಮಾಡಬೇಡಿ ಅಂತ ಹೇಳಲ್ಲ. ಏನಾದರೂ ನೀವು ನ್ಯಾಷನಲ್ ಲೆವೆಲಲ್ಲಿ ಇಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಾದರೂ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಜಿಮ್ನಾಸ್ಟಿಕ್ಗಳು ನೀವು ಆಗ್ತಾ ಇದ್ದೀರಾ ಅಂದರೆ ಅಂಥವ್ರು ಹೋಗಿ ಜಿಮ್ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಯಾವನ್ ಮೇಲೋ ಇದಕ್ಕೋಸ್ಕರ 5,000 ಕಟ್ಟಿ 10,000 ಕಟ್ಟಿ ಹೋಗ್ಬಿಟ್ಟು ತಿಂಗಳೆಲ್ಲ 5,000 10,000 ಅಲ್ಲಿ ಕೊಡೋ ಬದಲು ಮನೇಲೇ ಮೊಳಕೆ ಕಟ್ಟು ತೊಗೊಂಡು ತಿನ್ನಿ, ತರಕಾರಿ ತೊಗೊಂಡು ತಿನ್ನಿ, ಒಂದೇ ಮೊಟ್ಟೆ ತಿನ್ನಿ, ದಿನ ನಿಮ್ಗೆ ಏನು ಬೇಕೋ ಅದನ್ನು ಮನೇಲೇ ಕಂಟ್ರೋಲ್ ಮಾಡಿ. ಮೇಯ್ನ್ ಆರೋಗ್ಯಕ್ಕೆ ಬೇಕಾಗಿರೋದು ವಾಕಿಂಗು. ವಾಕಿಂಗ್ ಮಾಡಿ ಅಂತ ಅಪ್ಪ ಅಮ್ಮ ಬಡ್ಕೊಂಡಾಗ ಎದ್ದಂತೂ ಹೋಗಲ್ಲ. ಅವ್ರು ಅಷ್ಟು ವರ್ಷ ನಿಮ್ಮನ್ನ ಕಷ್ಟಪಟ್ಟು ಸಾಕಿರ್ತಾರೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅಂದ್ಕೊಂಡು, ತರಕಾರಿ ಅದು ಇದು ಅಂತ. ಅದನ್ನೆಲ್ಲ ತಿಂದ್ಬಿಟ್ಟು ಈಗ ಯಾರೋ ಹೇಳಿದ್ರು ಅಂದ್ಬಿಟ್ಟು ಅದೇ 5-10 ಸಾವಿರ ತಿಂಗಳ ತಿಂಗಳ ಕೊಟ್ಟು ಜಿಮ್ ಮಾಡೋಕೆ ಹೋಗ್ತೀರಾ. ಏನಾದರೂ ಸಾಧನೆ ಮಾಡೋರು ಜಿಮ್ನ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಯಾರ ಮೇಲೋ ಹೊಟ್ಟೆ ಊರಿಗೆ ಸ್ಟೇಟಸ್ ತೋರಿಸ್ಕೊಳ್ಳೋಕ್ಕೆ, ಸ್ಟೇಟಸ್ ಹಾಕೊಳ್ಳೋಕ್ಕೆ ಜಿಮ್ಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಹೊಟ್ಟೆನೂ ಉರಿಸ್ತೀರಾ, ಹಾಗೆ ದುಡ್ಡು ಹಾಳು ಮಾಡ್ಕೊತೀರಾ. ಅದ್ರ ಬದಲು ಬೆಳಗ್ಗೆ ಎದ್ದು ಚೆನ್ನಾಗಿ ಒಂದು ಅರ್ಧ ಗಂಟೆ ವಾಕ್ ಮಾಡಿ, ಚೆನ್ನಾಗಿ ಊಟ ಮಾಡಿ, ಆರೋಗ್ಯವಾಗಿರಿ. ಯಾರು ಜಿಮ್ನಾಸ್ಟಿಕ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಅವ್ರಿಗೆ ಮೊಳಕೆ ಕಾಳು ತಿನ್ನಬೇಕು, ಜಿಮ್ಗೆ ಹೋಗಬೇಕು, ಮೊಟ್ಟೆ ತಿನ್ನಬೇಕು, ಮಾಂಸ ತಿನ್ನಬೇಕು, ಯಾವ್ದು ಎಷ್ಟು ಮಾಡಬೇಕಂತ ಗೊತ್ತಿರುತ್ತೆ. ಸುಮ್ಮನೆ ನಿಮ್ಮ ಅಪ್ಪ ಅಮ್ಮನ ಹೊಟ್ಟೆ ಯಾಕಪ್ಪ ಉರ್ಸ್ಕೊತೀರಾ? ಜಿಮ್ಗೆ ಹೋಗೋರೆ.